ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಒಂಬೈನೂರ ನಲವತ್ತಾರನೆಯ ಶ್ರೀನಾಮ ಪಂಚಯಜ್ಞಪ್ರಿಯಾ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಒಂಬೈನೂರ ನಲವತ್ತೇಳನೆಯ ಶ್ರೀನಾಮ ಪಂಚಪ್ರೇತಮಂಚಾಧಿಶಾಯಿನಿ. ಶ್ರೀಮಾತೆಯು ಪಂಚಪ್ರೇತಗಳಿಂದ ಮಾಡಲ್ಪಟ್ಟ ಆಸನದಲ್ಲಿ ಶಯನ ಮಾಡಿದ್ದಾಳೆ ಅಥವಾ ವಿರಾಜಮಾನಳಾಗಿದ್ದಾಳೆ ಅಂತ. ನೋಡಿ, ಈ ನಾಮದಲ್ಲಿ ಪ್ರೇತ ಅನ್ನುವಂಥ ಶಬ್ದವನ್ನು ಬಳಸಿದ್ದಾರೆ. ನಮಗೆ ಈ ಪ್ರೇತ ಅಂದ ಕೂಡಲೇ ಒಂದು ಥರದ ಭಯ ಅಥವಾ ಅಸಹ್ಯ ಭಾವ, ಅವಲಕ್ಷಣ ಅಂತ ಅನಿಸುತ್ತೆ. ಲೋಕದಲ್ಲಿ ಬಳಸುವಂಥ ಪ್ರೇತ ಅನ್ನುವಂಥ ಶಬ್ದಕ್ಕೂ ಇಲ್ಲಿ ಹೇಳುತ್ತಿರುವ ಪ್ರೇತ ಅನ್ನುವಂಥ ಶಬ್ದಕ್ಕೂ ವ್ಯತ್ಯಾಸವಿದೆ. ಪ್ರೇತ ಅಂತಂದರೆ ಚಲನರಹಿತವಾದದ್ದು, ಸ್ಥಿರವಾದದ್ದು, ಸ್ಥಾಣುವಾದದ್ದು ಅಂತ. ಮತ್ತೆ ಇನ್ನೊಂದು ಪ್ರೇತಾಹ ಅಂದರೆ ಪಾದಾಹ ಅಂದರೆ ಮಂಚದ ಕಾಲುಗಳು ಅನ್ನುವಂಥ ಮತ್ತೊಂದು ವಿವರಣೆ ಇದೆ. ಇನ್ನು ಪ್ರೇತ ಅಂತಂದರೆ ನಿಷ್ಕ್ರಿಯವಾದ ಪರಬ್ರಹ್ಮ ವಸ್ತು. ಮೂಲತಃ ಆ ಪರತತ್ವ ನಿರಾಕಾರ, ನಿರ್ಗುಣ, ನಿಷ್ಕ್ರಿಯ. ಅದು ಕೇವಲ ಸಾಕ್ಷಿ ಚೈತನ್ಯ ಮಾತ್ರವೇ. ಹೀಗಾಗಿ ನಿಷ್ಕ್ರಿಯವಾದಂತಹ ಈ ಪರಬ್ರಹ್ಮನನ್ನ ಪ್ರೇತ ಅಂತ ಕರೆದರು. ಈ ಪರಬ್ರಹ್ಮ ಅವನ ಐದು ಸ್ವರೂಪದಿಂದ ಬಂದದ್ದರಿಂದ ಪಂಚಬ್ರಹ್ಮ ಅಂತ ಹೇಳಿ ಕರೀತಾರೆ. ಬ್ರಹ್ಮ, ವಿಷ್ಣು, ರುದ್ರ, ಮಹೇಶ್ವರ, ಸದಾಶಿವ ಇವರನ್ನೇ ತಂತ್ರಶಾಸ್ತ್ರ ಬ್ರಹ್ಮ ಅನ್ನುವ ಹೆಸರಿನಿಂದ ಕರೆದಿದೆ. ಇದರಲ್ಲಿ ಬ್ರಹ್ಮ, ವಿಷ್ಣು, ರುದ್ರ, ಮಹೇಶ್ವರ ಈ ದೇವಿಯ ಸಿಂಹಾಸನದ ಕಾಲುಗಳು, ಮತ್ತೆ ಸದಾಶಿವ ಅನ್ನುವಂಥ ಹಲಗೆ, ಅದು ಆಸನ, ಅದರ ಮೇಲೆ ಜಗನ್ಮಾತೆ ವಿರಾಜಮಾನಳಾಗಿರ್ತಾಳೆ ಅಂತ. ಬ್ರಹ್ಮ ರುದ್ರಶ್ಚ ವಿಷ್ಣುಶ್ಚ ಈಶ್ವರಶ್ಚ ಸದಾಶಿವಃ ಏತೇ ಪಂಚಪ್ರೇತಾಃ ಭೂತಾದಿಪತಯೋಃ ಮತಾಃ ಚತ್ವಾರೋ ಮಂಚಚರಣಾಃ ಪಂಚಮ ಪಚ್ಛದಃ ಪಟಃ ತತ್ರಾಸನೆ ಸಮಾಸೀನ ನಿರ್ಭರಾನಂದ ರೂಪಿಣಿ ಅನ್ನುವಂಥ ವಿವರಣೆಯನ್ನ ರುದ್ರಯಾಮಲ ತಂತ್ರದಲ್ಲಿ ಹೇಳಿದ್ದಾರೆ.
ಇಂತಹ ಪರಬ್ರಹ್ಮನ್ ಮೂಲತಃ ನಿಷ್ಕ್ರಿಯ. ಇಂತಹ ನಿಷ್ಕ್ರಿಯವಾದ ಪಂಚಬ್ರಹ್ಮರಲ್ಲಿ ಆ ಪರತತ್ವದ ಮಾಯಾಶಕ್ತಿಯೇ ಅದರ ಸಂಕಲ್ಪದಂತೆ ತಾನೇ ಈ ಪಂಚಬ್ರಹ್ಮರಲ್ಲಿ ವ್ಯಾಪಿಸಿ ಆ ಪಂಚಬ್ರಹ್ಮರಿಂದ ಪಂಚಕೃತ್ಯಗಳನ್ನು ಮಾಡಿಸುತ್ತಿದ್ದಾಳೆ. ಸೃಷ್ಟಿ, ಸ್ಥಿತಿ, ಲಯ, ತಿರೋಧಾನ, ಅನುಗ್ರಹ ಅನ್ನುವ ಪಂಚಕ್ರಿಯೆಗಳಿಂದ ಈ ಪಂಚಬ್ರಹ್ಮರಿಂದ ಮಾಡಿಸುತ್ತಿದ್ದಾಳೆ. ಅವರನ್ನು ಕ್ರಿಯಾಶೀಲವಾಗಿರುವಂತೆ ತಾನೇ ತನ್ನ ಶಕ್ತಿಯಿಂದ ಜಗತ್ತನ್ನು ನಡೆಸ್ತಾ ಇದ್ದಾಳೆ, ಅಧಿಷ್ಠಾತ್ರಿಯಾಗಿದ್ದಾಳೆ. ಹೀಗಾಗಿ ಪಂಚಪ್ರೇತಗಳಿಂದ ಮಾಡಿದ ಮಂಚ ಅಥವಾ ಸಿಂಹಾಸನದಲ್ಲಿ ಜಗನ್ಮಾತೆ ವಿರಾಜಮಾನಳಾಗಿದ್ದಾಳಾದ್ದರಿಂದ ಆಕೆಯನ್ನ ಪಂಚಪ್ರೇತ ಮಂಚಾಧಿಶಾಯಿನಿ ಅಂತ ಹೇಳಿ ಕರೆದಿದ್ದಾರೆ. ಮತ್ತೆ ಇನ್ನೊಂದು ವಿವರಣೆಯಂತೆ ಏತೇ ಪಂಚಮಹಾಪ್ರೇತಾಃ ಭೂತಾದಿ ಪತಯೋ ಮತಾಃ. ಪಂಚಭೂತಗಳು ನಮಗೆ ಗೊತ್ತಿರುವಂತೆ ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ. ಈ ಪಂಚಭೂತಗಳಿಗೂ ಪಂಚಬ್ರಹ್ಮರಿಗೂ ಅನುಬಂಧವಿದೆ ಅಂತ. ಭೂಮಿ ಚತುರ್ಮುಖ ಬ್ರಹ್ಮ, ನೀರು ವಿಷ್ಣು, ಅಗ್ನಿ ರುದ್ರ, ವಾಯು ಮಹೇಶ್ವರ, ಹಾಗೆ ಆಕಾಶ ಸದಾಶಿವ ಅಂತ. ಇದರಲ್ಲಿ ಪರಿಶುದ್ಧವಾದದ್ದು ಆಕಾಶ ತತ್ವ. ಏಕೆಂದರೆ ಉಳಿದ ನಾಲ್ಕನ್ನು ನಾವು ಮಾಲಿನ್ಯ ಮಾಡಿಬಿಡುತ್ತೇವೆ. ಆದರೆ ಆಕಾಶ ತತ್ವ ಅತ್ಯಂತ ಅತ್ಯಂತ ಸೂಕ್ಷ್ಮವಾದ್ದರಿಂದ ನಮಗೆ ಅದರ ಅನುಭವಕ್ಕೆ ಬರೋದಿಲ್ಲವಾದ್ದರಿಂದ ಅನುಭವಕ್ಕೆ ಬರದೇ ಇರತಕ್ಕಂಥ ಆಕಾಶ ತತ್ವಾಭಿಮಾನಿ ದೇವತೆ ಸದಾಶಿವ. ಅಂತಹ ಸದಾಶಿವನ ಅಧಿಷ್ಠಾನದಲ್ಲಿ ಈಕೆ ವಿರಾಜಮಾನಳಾಗಿರ್ತಾಳಾದ್ದರಿಂದ ಪಂಚಪ್ರೇತ ಮಂಚಾಧಿಶಾಯಿನಿ ಅಂತ ಹೇಳಿ ಅಮ್ಮನನ್ನು ಕರೆದಿದ್ದಾರೆ. ಒಂಬೈನೂರ ನಲವತ್ತೆಂಟನೆಯ ಲಲಿತೆಯ ಶ್ರೀನಾಮ ಪಂಚಮೀ. ಶ್ರೀಮಾತೆಯು ಪಂಚಮೀ ರೂಪಳು ಅಂತ. ಪಂಚಮೀ ರೂಪಳು ಅಂತಂದರೆ ಹಿಂದಿನ ನಾಮದಲ್ಲಿ ಕೊನೆಯಲ್ಲಿ ಹೇಳಿದಂತೆ ಐದು ಜನ ಬ್ರಹ್ಮರಲ್ಲಿ ಮೊದಲನೆಯವನು ಬ್ರಹ್ಮ, ಎರಡು ವಿಷ್ಣು, ಮೂರು ರುದ್ರ, ನಾಲ್ಕು ಮಹೇಶ್ವರ, ಹಾಗೆಯೇ ಐದನೆಯವನೇ ಸದಾಶಿವ ಅಂತ. ಹೀಗೆ ಪಂಚಮನೆನಿಸಿದಂತಹ ಸದಾಶಿವನ ಪತ್ನಿ ಈ ಜಗನ್ಮಾತೆ ಆದ್ದರಿಂದ ಆಕೆಯನ್ನ ಪಂಚಮೀ, ಸದಾಶಿವಸ್ಯ ಸ್ತ್ರೀ ಪಂಚಮೀ ಅನ್ನುವ ವಿವರಣೆ.
ಮತ್ತೊಂದು ಅರ್ಥದಲ್ಲಿ ಪಂಚಾನಾಂ ಮಾನಾಂ ಮಕಾರಾಣಾಂ ಸಮಾಹಾರಾಹ ಪಂಚಮಿ ಅಂತ. ಅಂದರೆ ನಮ್ಮ ಶರೀರದಲ್ಲಿ ಪಂಚಕೋಶಗಳಿದ್ದಾವೆ. ಹೊರಗಡೆ ಕಾಣುತ್ತಿರುವಂಥದ್ದು ಸ್ಥೂಲ ಶರೀರ, ಅದು ಅನ್ನಮಯ ಶರೀರ ಅಂತ. ಅದಾದ ಮೇಲೆ ಪ್ರಾಣಮಯ ಶರೀರ, ಮನೋಮಯ ಶರೀರ, ವಿಜ್ಞಾನಮಯ ಶರೀರ, ಹಾಗೆ ಆನಂದಮಯ ಶರೀರ ಅಂತ. ಈ ಐದು ಕೋಶಗಳು ಐದು ಮಯಗಳಿಂದ ಕೂಡಿದೆ ನೋಡಿ. ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ. ಹೀಗಾಗಿ ಪಂಚ ಮಕಾರಾಣಾಂ ಸಮಾಹಾರಾಹ ಪಂಚಮಿ. ಈ ಪಂಚ ಕೋಶಗಳಿಂದ ಕೂಡಿರುವಂಥ ಶರೀರದ ಮಧ್ಯದಲ್ಲಿ ಬ್ರಹ್ಮಪುಚ್ಛಂ ಪ್ರತಿಷ್ಠಾ. ಈ ಐದಕ್ಕೂ ಶಕ್ತಿಯನ್ನು ಕೊಟ್ಟು ಈ ಐದರಲ್ಲೂ ವ್ಯಾಪಿಸಿ, ಆದರೆ ಈ ಐದಕ್ಕೂ ಅಂಟದೆ ಈ ಐದಕ್ಕೂ ಅತೀತವಾಗಿ ಯಾನಿತ್ಯ ಪರಮಾಶಕ್ತಿ ಭಗ ಚೈತನ್ಯ ರೂಪಿಣಿ ತಾಂ ನಮಾಮಿ ಮಹಾದೇವೀಂ ಪಂಚಮೀಂ ಆತ್ಮರೂಪಿಣೀಂ. ಆ ಪರಮಾಶಕ್ತಿಯು ಚೈತನ್ಯ ರೂಪದಿಂದ ಪಂಚಮಿ ಅಂತ ಅನಿಸಿ ನಮ್ಮಲ್ಲೇ ಸ್ಥಿತಳಾಗಿದ್ದಾಳೆ. ಹಾಗಾಗಿ ಆಕೆಯನ್ನ ಪಂಚಮಿ ಅನ್ನುವ ಹೆಸರಿನಿಂದ ಕರೆದರು. ಆತ್ಮಸ್ವರೂಪಳು, ಚೈತನ್ಯ ಸ್ವರೂಪಳು ಅನ್ನುವ ಅರ್ಥದಲ್ಲಿ ಅಂತ. ಮತ್ತೊಂದು ವಿವರಣೆಯಂತೆ ಒಂದೇ ದೇವಿಂ ಸಕಲ ವರದಾಂ ಪಂಚಮೀಂ ಅಂದರೆ ವಾರಾಹಿ ದೇವಿಯನ್ನ ಪಂಚಮಿ ಅಂತ ಹೇಳಿ ಕರೆದಿದ್ದಾರೆ. ನೋಡಿ, ಸಪ್ತಮಾತೃಕೆಯರಲ್ಲಿ ಬ್ರಾಹ್ಮಿ, ವೈಷ್ಣವಿ, ಮಾಹೇಶ್ವರಿ, ಕೌಮಾರಿ, ವಾರಾಹಿ ಐದನೆಯವಳು. ಅದಾದ ಮೇಲೆ ನಾರಸಿಂಹಿ, ಐಂದ್ರಿ, ಹೀಗೆ ಸಪ್ತಮಾತೃಕೆಯರನ್ನು ಹೇಳ್ತಾರೆ. ಹೀಗಾಗಿ ಐದನೆಯವಳಾದ ಪಂಚಮಳು ಅನಿಸಿದಂತಹ ಆ ವಾರಾಹಿಯನ್ನ ಪಂಚಮಿ ಅನ್ನುವ ಹೆಸರಿನಿಂದ ಕರೀತಾರೆ. ಹಾಗಾಗಿ ವಾರಾಹಿ ದೇವಿಗೆ ಸಂಬಂಧಿಸಿದಂತಹ ದ್ವಾದಶ ಸ್ತೋತ್ರದಲ್ಲಿ ಶ್ರೀ ಪಂಚಮ್ಯೈ ನಮಃ ಅಂತ ಆರಂಭವಾಗತ್ತೆ ಮೊಟ್ಟ ಮೊದಲನೆಯ ಶ್ರೀನಾಮ. ಹೀಗಾಗಿ ಒಮ್ಮೆ ಆ ಹನ್ನೆರಡು ಶ್ರೀನಾಮಗಳನ್ನು ಹೇಳಿ ನಾವು ಧನ್ಯರಾಗಿಬಿಡೋಣ. ಶ್ರೀ ಪಂಚಮ್ಯೈ ನಮಃ, ಶ್ರೀ ದಂಡನಾಥಾಯೈ ನಮಃ, ಶ್ರೀ ಸಂಕೇತಾಯೈ ನಮಃ, ಶ್ರೀ ಸಮಯೇಶ್ವರ್ಯೈ ನಮಃ, ಶ್ರೀ ವಾರಾಹ್ಯೈ ನಮಃ, ಶ್ರೀ ಪೋತ್ರಿಣ್ಯೈ ನಮಃ, ಶ್ರೀ ಶಿವಾಯೈ ನಮಃ, ಶ್ರೀ ವಾರ್ತಾಳ್ಯೈ ನಮಃ, ಶ್ರೀ ಮಹಾಸೇನಾಯೈ ನಮಃ, ಶ್ರೀ ಆಜ್ಞಾಚಕ್ರೇಶ್ವರ್ಯೈ ನಮಃ, ಶ್ರೀ ಅರಿಘ್ನೈ ನಮಃ. ಹೀಗಾಗಿ ಈ ಹನ್ನೆರಡು ಅಮ್ಮನವರ ಶ್ರೀನಾಮದಲ್ಲಿ ಮೊದಲನೆಯ ಹೆಸರು ಶ್ರೀ ಪಂಚಮ್ಯೈ ನಮಃ.
ಆದ್ದರಿಂದ ಶ್ರೀಲಲಿತೆಯನ್ನ ಪಂಚಮಿ ಅನ್ನುವ ಹೆಸರಿನಿಂದ, ಅಂದರೆ ವಾರಾಹಿ ದೇವಿಯ ರೂಪದಲ್ಲಿ ಇರುವವಳೂ ಅವಳೇ ಅನ್ನುವ ಅರ್ಥದಲ್ಲಿ. ಮತ್ತೆ ನಮಗೆ ಸೃಷ್ಟಿ, ಸ್ಥಿತಿ, ಲಯ, ತಿರೋಧಾನ ಅನ್ನುವಂಥ ನಾಲ್ಕು ದೆಸೆಗಳಾದ ಮೇಲೆ ಐದನೆಯದ್ದೇ ಅನುಗ್ರಹ ಅನ್ನುವಂಥ ಮೋಕ್ಷ. ಈ ಅನುಗ್ರಹ ಅನ್ನುವ ಮೋಕ್ಷವೇ ಐದನೆಯದ್ದು, ಅದೇ ಪಂಚಮ. ಹೀಗೆ ನಮಗೆ ಹುಟ್ಟು ಸಾವುಗಳಿಲ್ಲದೆ ಪಂಚಮ ಅನಿಸಿದಂತಹ, ಅಂದರೆ ಐದನೆಯದ್ದು ಅನಿಸಿದಂತಹ ಮೋಕ್ಷವನ್ನು ಅನುಗ್ರಹಿಸುವ ದೇವಿ ಈ ಶ್ರೀಲಲಿತೆಯಾದ್ದರಿಂದ ಈಕೆಯನ್ನ ಪಂಚಮೀ ಮೋಕ್ಷಪ್ರದಾಯಿನಿ ಅನ್ನುವ ಅರ್ಥದಲ್ಲಿ ಕರೆದಿದ್ದಾರೆ. ಮತ್ತೊಂದು ಅರ್ಥದಲ್ಲಿ ಜಾಗ್ರತ, ಸ್ವಪ್ನ, ಸುಷುಪ್ತಿ, ತುರೀಯ ಅನ್ನುವಂಥ ನಾಲ್ಕು ಅವಸ್ಥೆಗಳಾದ ಮೇಲೆ ಐದನೆಯದ್ದು ತುರಿಯಾತೀತ ಅಂತ. ಇಂತಹ ಐದನೆಯದ್ದಾದ ಪಂಚಮ ಅನಿಸಿದಂಥ ತುರಿಯಾತೀತವಾದಂಥ ರೂಪಳೆ ಈ ಜಗನ್ಮಾತೆಯಾಗಿದ್ದಾಳಾದ್ದರಿಂದ ಈಕೆಯನ್ನ ಪಂಚಮೀ ಅಂತ ಹೇಳಿ ಕರೀತಾರೆ. ಅಂದರೆ ಆ ತುರಿಯಾತೀತಾವಸ್ಥೆಯಲ್ಲಿ ಒಂದರ್ಥದಲ್ಲಿ ಅದು ಸರ್ವಾವಸ್ಥಾ ವಿವರ್ಜಿತವೇ, ಆ ಸ್ವರೂಪದಲ್ಲಿ ಈ ಪಂಚಮಿ ಅನ್ನುವ ದೇವಿ ಇರ್ತಾಳೆ ಅಂತ. ಅದಕ್ಕೆ ತ್ರಿಪುರಾಸ್ತವದಲ್ಲಿ ಬ್ರಹ್ಮಸ್ವರೂಪಿಣಿ ಪಾತು ಪಂಚಮಿ ಪರದೇವತಾ ಅಂತ ಸ್ತುತಿ ಮಾಡ್ತಾರೆ ಅಮ್ಮನನ್ನ. ಹೀಗಾಗಿ ನಿರ್ಗುಣ ನಿರಾಕಾರ ಪರಬ್ರಹ್ಮದ ಹೆಸರೇ ಪಂಚಮಿ. ಇಂತಹ ಪಂಚಮಿ ಪಾತು ಸತತಂ ನಿತ್ಯಂ ರಕ್ಷತು ಪಂಚಮಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ. ಅಂತಹ ಪಂಚಮಿ ಅನಿಸಿದಂಥ ಶ್ರೀಲಲಿತೆಯು ನಮ್ಮನ್ನ ಸದಾಕಾಲ ಅನುಗ್ರಹಿಸಲಿ, ಕಾಪಾಡಲಿ, ರಕ್ಷಿಸಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿರುವಂಥದ್ದು. ಒಂಬೈನೂರ ನಲವತ್ತೊಂಬತ್ತನೆಯ ಲಲಿತೆಯ ಶ್ರೀನಾಮ ಪಂಚಭೂತೇಶಿ. ಶ್ರೀಮಾತೆಯು ಪಂಚಭೂತಗಳಿಗೂ ಈಶ್ವರಿಯಾಗಿದ್ದಾಳೆ. ಈ ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ ಅನ್ನುವಂತಹ ಪಂಚಭೂತಗಳಿಗೆ ಅಮ್ಮ ಒಡತಿಯಾಗಿದ್ದಾಳೆ, ಸ್ವಾಮಿನಿಯಾಗಿದ್ದಾಳೆ. ಮತ್ತು ಈ ಪಂಚಭೂತಗಳು ಸಹಜವಾಗಿ ಜಡ. ಅದು ಚೈತನ್ಯಶೀಲವಾಗಬೇಕಾದರೆ ಆ ದೇವಿಯ ಶಕ್ತಿ ಈ ಪಂಚಭೂತಗಳಲ್ಲಿ ಪ್ರವೇಶವಾಗಬೇಕು. ಆಗ ಈ ಪಂಚಭೂತಗಳು ಕ್ರಿಯಾಶೀಲವಾಗತ್ತೆ. ಆದ್ದರಿಂದ ಅಮ್ಮನನ್ನು ಪಂಚಭೂತೇಶಿ ಅಂತ ಹೇಳಿ ಕರೀತಾರೆ. ಮತ್ತೆ ಈ ಪಂಚಭೂತಗಳಿಂದ ಉಂಟಾಗಬಹುದಾದ ಐದು ಗುಣಗಳು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅನ್ನುವ ಪಂಚತನ್ಮಾತ್ರೆಗಳು ಅಂತ.
ಭೂಮಿಯಿಂದ ಗಂಧ, ಜಲದಿಂದ ರಸ, ಅಗ್ನಿಯಿಂದ ರೂಪ, ವಾಯುವಿನಿಂದ ಸ್ಪರ್ಶ, ಆಕಾಶದಿಂದ ಶಬ್ದ. ಹೀಗೆ ಈ ಐದು ಭೂತಗಳಿಂದ ಐದು ವಿಧವಾದಂತಹ ಅನುಭವಗಳು ನಮಗೆ ಸಿಗುತ್ತೆ. ಆದ್ದರಿಂದ ಈ ಐದೂ ಗುಣಕ್ಕೂ ಅವಳೇ ಈಶ್ವರಿಯಾಗಿದ್ದಾಳೆ. ಆದ್ದರಿಂದ ಆಕೆಯನ್ನ ಪಂಚಭೂತೇಶಿ ಅಂತ ಹೇಳಿ ಕರೆದಿದ್ದಾರೆ. ಮತ್ತೊಂದು ಅರ್ಥದಲ್ಲಿ ಪಂಚಧಾ ಭೂತ ಪಂಚಪ್ರಕಾರ ಜಾತ ಇತಿವ. ಶ್ರೀಮಾತೆಯು ಜಗದ್ರಕ್ಷಣೆಯ ಭಾಗವಾಗಿ ತನ್ನನ್ನು ತಾನೇ ಪಂಚಸ್ವರೂಪಗಳಿಂದ ಪಂಚಭೂತಗಳಾಗಿ ವಿಸ್ತಾರವಾದಳು. ಆದ್ದರಿಂದ ಆಕೆಯನ್ನ ಪಂಚಭೂತೇಶಿ. ಹೀಗಾಗಿ ಇದರ ಅರ್ಥ ಪಂಚಭೂತಗಳಲ್ಲಿ ಇರುವವಳು ಅವಳೇ, ಪಂಚಭೂತ ಸ್ವರೂಪಳು ಅವಳೇ ಅನ್ನುವಂಥ ಚಿಂತನೆ. ಮತ್ತೆ ಪಂಚರತ್ನಾತ್ಮಿಕಾವಾ ವೈಜಯಂತಿ ಮಾಲಾ ತದೀಶಿ. ಶ್ರೀಮಾತೆಯು ಪಂಚರತ್ನಾತ್ಮಿಕವಾದ ವೈಜಯಂತಿ ಮಾಲೆಯನ್ನ ಧರಿಸಿದ್ದಾಳಾದ್ದರಿಂದ ಆಕೆ ಪಂಚಭೂತೇಶಿ ಅಂತ ಹೇಳಿದ್ದಾರೆ. ಈ ವೈಜಯಂತಿ ಮಾಲೆಯಲ್ಲಿ ಐದು ವಿಶೇಷವಾದ ಮಣಿಗಳಿದ್ದಾವೆ, ಐದು ಬಣ್ಣಗಳಿಂದ ಕೂಡಿರುತ್ತೆ. ಮುತ್ತು ಬಿಳಿಯ ಬಣ್ಣ, ಮಾಣಿಕ್ಯ ಕೆಂಪು ಬಣ್ಣ, ಮರಕತ ಅಥವಾ ಪಚ್ಚೆ ಹಸಿರು ಬಣ್ಣ, ಇಂದ್ರನೀಲ ನೀಲವರ್ಣ, ವಜ್ರ ಮಹಾಕಾಂತಿಯಿಂದ ಕೂಡಿರುತ್ತೆ. ಈ ಐದನ್ನ ತಾನು ಧರಿಸಿದ್ದಾಳಾದ್ದರಿಂದ ಅವಳು ಪಂಚಭೂತೇಶಿ ಅನ್ನುವ ವಿವರಣೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಅರ್ಥದಲ್ಲಿ ನಮ್ಮ ಶರೀರವೂ ಸಹ ಪಂಚಭೂತಾತ್ಮಕವಾಗಿ ಮಾಡಿರುವಂಥದ್ದು. ಮತ್ತು ಇದು ಸಹಜವಾಗಿ ಜಡ, ಸ್ವಶಕ್ತಿ ಈ ಶರೀರಕ್ಕೆ ಇಲ್ಲ. ಈ ಪಂಚಭೂತಗಳಿಂದ ಕೂಡಿದ ಶರೀರ ಕೆಲಸ ಮಾಡಬೇಕು, ಕ್ರಿಯಾಶೀಲವಾಗಬೇಕು ಅಂದರೆ ಇದರಲ್ಲಿ ಆ ಈಶ್ವರಿ ತತ್ವ ಪ್ರವೇಶವಾಗಬೇಕು. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇರ್ಜುನ ತಿಷ್ಠತಿ ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯೆಯ. ಕೃಷ್ಣನ ವಾಕ್ಯ, ಭಗವಂತನ ವಾಕ್ಯ. ಹೀಗಾಗಿ ನಮ್ಮ ಹೃದಯದಲ್ಲಿ ಇದ್ದುಕೊಂಡು ನಮ್ಮ ಪಂಚಭೌತಿಕವಾದಂಥ ಶರೀರವನ್ನು ನಡೆಸುತ್ತಿರುವವಳು ಆ ಜಗನ್ಮಾತೆ ಶ್ರೀಲಲಿತೆ. ಆದ್ದರಿಂದ ಆಕೆಯನ್ನ ಪಂಚಭೂತೇಶಿ ಅನ್ನುವ ಹೆಸರಿನಿಂದ ಕರೆದಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆ ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.